ಹಾಯ್, ನಮಸ್ತೆ, ನಾನು ನಿಮ್ಮ Nandinilakshmipathi. ಸೊ ಇವತ್ತು ಬಂದ್ಬಿಟ್ಟು ನಾನು ಯೂನಿಯನ್ ಬ್ಯಾಂಕಲ್ಲಿ ಜಾಬ್ಗೆ ಕಾಲ್ ಫಾರ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಪೂರ್ತಿ ಮಾಹಿತಿನ ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಹೆಚ್ಚಿನ ಗೌರ್ಮೆಂಟ್ ಜಾಬ್ಸ್ ಆಗಿರ್ಬೋದು, ಫ್ರೀ ಗೌರ್ಮೆಂಟಿಂದ ಏನು ಫೆಸಿಲಿಟೀಸ್ ಕೊಡ್ತಾರೆ ಅದ್ರ ಬಗ್ಗೆ ಎಲ್ಲ ಪೂರ್ತಿ ಮಾಹಿತಿ ನಿಮಗೆ ಫಸ್ಟ್ ಬರುತ್ತೆ. ಸೊ ಅದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Thank you so much ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯೂನಿಯನ್ ಬ್ಯಾಂಕ್ ನೇಮಕಾತಿ ಬಂದ್ಬಿಟ್ಟು 2025 ಈ ವರ್ಷದಲ್ಲಿ ನಡೀತಾ ಇರೋದು ನಿಮಗೆ, ಓಕೆನಾ? ಸೊ ಇದಕ್ಕೆ ಮಂತ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ನಿಮಗೆ ₹93,960 ಇದೆ. Bank Union Bank of India recruitment ಅಂತ, ಓಕೆನಾ? ಸೊ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳನ್ನು ಅರ್ಜಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬಹುದು. ಹಾಗೆ ಅಭ್ಯರ್ಥಿಗಳು ನಿಗದಿಪಡಿಸುವ ದಿನಾಂಕದೊಳಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಹುದ್ದೆಗಳಿಗೆ ಅನುಸಾರವಾಗಿ ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ, ಅರ್ಜಿ ಶುಲ್ಕ ಸೇರಿದಂತೆ ಮುಂತಾದ ಮಾಹಿತಿಯನ್ನು ಈ ಕೆಳಗಿನಂತೆ ನೀಡಲಾಗಿದೆ. ಅರ್ಜಿ ಸಲ್ಲಿಸುವ ಮುನ್ನ ಅಭ್ಯರ್ಥಿಗಳು ಅಧಿಸೂಚನೆಯನ್ನು ಸರಿಯಾಗಿ ಓದಿ ನಂತರ ಅರ್ಜಿ ಸಲ್ಲಿಸಿ. ನನ್ನ ಪೂರ್ತಿ ಡೀಟೇಲ್ಸು, ಈ ಸಾರಿ, ಇದ್ರದ್ದು ಪೂರ್ತಿ ಡೀಟೇಲ್ಸು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ನೀವು ದಯವಿಟ್ಟು ಅದನ್ನು ಕ್ಲೀನಾಗಿ ಪಿನ್ ಟು ಪಿನ್ ಓದಿ, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ಓದಿ ಆಮೇಲೆ ನೀವು ಇದನ್ನು ಅಪ್ಲೈ ಮಾಡ್ಬೋದು, ಓಕೆನಾ? Union Bank of India recruitment 2025 ಸಂಕ್ಷಿಪ್ತ ವಿವರ. ನೇಮಕಾತಿ ಸಂಸ್ಥೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ವೇತನ ಶ್ರೇಣಿ ಬಂದ್ಬಿಟ್ಟು 64,820ರಿಂದ ಹಿಡಿದು 93,960ರವರೆಗೂ ನಿಮಗೆ ಇದು ಸ್ಯಾಲರಿ ಬರುತ್ತೆ. ಯಾಕೆ ನಿಮಗೆ ₹64,820 to 93,960 ಅಂತ ಕೊಟ್ಟಿದ್ದಾರೆ ಅಂದರೆ, ಈಗ ಯೂನಿಯನ್ ಬ್ಯಾಂಕ್ ಅಂತ ಅಂದಮೇಲೆ ಕೆಲವರು ಎಕ್ಸ್ಪೀರಿಯನ್ಸ್ ಆಗಿರೋರು ಹೋಗ್ತಾರೆ, ಹಾಗೆ ಫ್ರೆಷರ್ಸು ಕೂಡ ಹೋಗ್ತಾರೆ. ಈಗ ಜಾಸ್ತಿ ಎಕ್ಸ್ಪೀರಿಯನ್ಸ್ ಆಗಿರೋರಿಗೆ ನಿಮಗೆ ಅಪ್ ಟು 93,960 ರುಪೀಸ್ವರೆಗೂ ಸ್ಯಾಲ್ರಿ ಸಿಗುತ್ತೆ. ಸೊ ಈಗ ಜಾಯ್ನ್ ಆಗಿದ್ದಾರೆ ಅಲ್ಲ, 1 ಇಯರು 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಬೇರೆ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅನ್ನೋರಿಗೆ ನಿಮಗೆ ಸ್ಟಾರ್ಟಿಂಗು ಫ್ರೆಷರ್ಸಿಗೆ ಆಗಿರ್ಬೋದು, ಇಲ್ಲ 1 ಇಯರು 1 ಮಂತು 6 ಮಂತ್ಸು ಈ ಥರ ಬ್ಯಾಂಕಲ್ಲಿ ವರ್ಕ್ ಮಾಡಿರೋರಿಗೆ 64,820ಯಿಂದ ಸ್ಟಾರ್ಟ್ ಆಗುತ್ತೆ. ಉದ್ಯೋಗ ಸಂಖ್ಯೆ ಒಂದು 250 ಜನನ ಕಾಲ್ಫರ್ ಮಾಡಿರೋದು. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಆಲ್ ಇಂಡಿಯಾ, ಓಕೆನಾ? ಸೊ ಯಾರು ಬೇಕಾದ್ರೂ ಆಲ್ ಇಂಡಿಯಾದಲ್ಲಿ ಯೂನಿಯನ್ ಬ್ಯಾಂಕ್ಗೆ ಅಪ್ಲೈ ಮಾಡ್ಬೋದು. ಶೈಕ್ಷಣಿಕ ಅರ್ಹತೆ: ಯೂನಿಯನ್ ಬ್ಯಾಂಕ್ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯದಿಂದ degree, MBA, MBS, PGDBA, PGDBM, PGPM, PGDM ಪೂರ್ಣಗೊಳಿಸಿರಬೇಕು. ಹಾಗೆ ಹುದ್ದೆಗಳ ವಿವರ: ವೆಲ್ತ್ ಮ್ಯಾನೇಜರ್. ಯೂನಿಯನ್ ಬ್ಯಾಂಕಲ್ಲಿ ನಿಮಗೆ ಕಾಲ್ಫರ್ ಮಾಡ್ತಾ ಇರೋ ಜಾಬ್ ನೇಮ್ ಬಂದ್ಬಿಟ್ಟು ವೆಲ್ತ್ ಮ್ಯಾನೇಜರ್ ಅಂತ. ವೇತನ ಶ್ರೇಣಿ ಆವಾಗಲೇ ಹೇಳಿದ್ದೀನಿ ನಾನು, 64,870ರಿಂದ 93,960 ನಿಗದಿಪಡಿಸಿದ್ದಾರೆ. Union Bank of India recruitment ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಕನಿಷ್ಠ 25ರಿಂದ 35 ವರ್ಷದವರೆಗೆ, ನೀವು 35 ಇಯರ್ಸ್ ಯಾರಿದ್ದೀರಾ ಅಲ್ಲಿವರೆಗೂ ಅಪ್ಲೈ ಮಾಡ್ಬೋದು.
ಹಾಗೆ ವಯೋಮಿತಿ ಬಂದ್ಬಿಟ್ಟು ನೀವು ಕ್ಯಾಸ್ಟ್ ಬಂದು ಯಾರ್ಯಾರು ಹಾಕ್ಬೋದು ಅಂದರೆ OBC ಅಭ್ಯರ್ಥಿಗಳು 3 ವರ್ಷ, SC ST ಅಭ್ಯರ್ಥಿಗಳು 5 ವರ್ಷ, PWBD ಬಂದ್ಬಿಟ್ಟು 10 ವರ್ಷ. ಅರ್ಜಿ ಶುಲ್ಕ ಬಂದು SC ST PWBಡಿಗೆ 177 ರೂಪಾಯಿ, ಹಾಗೆ ಇತರ ಅಭ್ಯರ್ಥಿಗಳಿಗೆ 1180 ರೂಪಾಯಿ. ಪಾವತಿಸುವ ವಿಧಾನ ಬಂದ್ಬಿಟ್ಟು ನೀವು ಆನ್ಲೈನ್ ಮುಖಾಂತರನೇ ಅರ್ಜಿ ಸಾರಿ ಪೇ ಮಾಡಬೇಕಾಗುತ್ತೆ, ಓಕೆನಾ? ಹಾಗೆ Union Bank of India recruitment 2025 ಪ್ರಮುಖ ದಿನಾಂಕಗಳು. ಅರ್ಜಿ ಸಲ್ಲಿಸುವ ಆರಂಭ ಅಂದರೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ 5ನೇ ತಾರೀಕಿಂದನೇ ಇದನ್ನು ಅಪ್ಲಿಕೇಶನ್ ಅಪ್ಲೈ ಮಾಡೋದಕ್ಕೆ. ನೀವು ಅರ್ಜಿ ಸಲ್ಲಿಸಬೇಕಾಗಿರೋದು ಅಂದರೆ ಲಾಸ್ಟ್ ಡೇಟ್ ಬಂದುಬಿಟ್ಟು ನಿಮಗೆ 25/8/2025, ಅಂದರೆ ಈ ಮಂತ್ 25ನೇ ತಾರೀಕುವರೆಗೂ ಇದೆ. ಸೊ ಅಪ್ಲೈ ಮಾಡಿ. ಹಾಗೆ ಇದ್ರದ್ದು ಲಿಂಕ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಹಾಗೆ ಒಂದು ಸರಿ ಹೇಳ್ತೀನಿ, unionbankofindia.co.in, ಓಕೆನಾ? ಸೊ ಯಾರೆಲ್ಲ ಅರ್ಹರಿದ್ದೀರಾ ಯೂನಿಯನ್ ಬ್ಯಾಂಕ್ಗೆ ಅಪ್ಲೈ ಮಾಡೋರು ಬ್ಯಾಂಕಿಗೆ ಅಪ್ಲೈ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. Bye bye.